ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಕೇಳ್ಬಿಟ್ಟ ಕೇಳ್ಬಿಟ್ಟೇನು?
ಹ್ಮ್.
ಲೇ.
ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farming two four.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ತೋಟ ಅಂದಮೇಲೆ ತೋಟದಲ್ಲಿ ಏನೇನು ಇರ್ಬೇಕು ಹೇಳಿ? ನಾಟಿ ಕೋಳಿ ಸಾಕಿದ್ದೀನಿ, ಜೊತೆಗೆ ಹಸು ಇದೆ, ಮೇಕೆ ಇದೆ, ಹಾಗೆ ಮರಗಳಿದೆ, ಗಿಡಗಳಿದೆ, ಹಣ್ಣಿನ ಗಿಡ ಎಲ್ಲ ಇದೆ. ಅಷ್ಟಿದ್ರೆ ಸಾಕಾ? ಸಾಕಾಗಲ್ಲ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ಮತ್ತು ಏನಿರಬೇಕಂದ್ರೆ ತೋಟ ಚೆನ್ನಾಗಿ ಕಾಣಬೇಕು ಅಂದರೆ ಈ ಹಣ್ಣು ಗಿಡಗಳು ಜೊತೆ ಮರಗಳು ಎಲ್ಲ ಜೊತೆ ಅದ್ರ ಜೊತೆಗೆ ಹೂವು ಗಿಡಗಳು ಇರಬೇಕು, ಫ್ಲವರ್ಸ್ ಗಿಡ ಇರಬೇಕು ಇರಬೇಕು. ಅಲ್ಲ ಅಲ್ಲ ಅಲ್ಲ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಇದಕ್ಕೊಂದು ಎಕ್ಸಾಂಪಲ್ ಹೇಳ್ತೀನಿ. ಏನಪ್ಪ ಅಂದರೆ ಏನಪ್ಪ ಅಂದರೆ ಹುಡುಗಿರು ಸೀರೆ ಉಟ್ಕೊಂಡು ಹಾಗೆಯೇ ಒಡವೆ ಎಲ್ಲ ಹಾಕ್ಕೊಂಡು ಸಖತ್ತಾಗಿ ಕಾಣ್ತಾರೆ.
ಹಾ ಹೇಳ್ರಪ್ಪ.
ಹಾಗೆ ತೋಟದಲ್ಲಿ ಈ ಮರ ಗಿಡ ಈ ಎಲ್ಲ ತ ಎಲ್ಲ ಹಣ್ಣು ಗಿಡಗಳು ಇತ್ತು ಇತ್ತು ಅಂದರೆ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಹುಡುಗಿರು ಹಣೆಗೆ ಬಟ್ಟೆ ಇಟ್ಕೊಂಡು ಕುಂಕುಮ ಇಟ್ಕೊಂಡಾಗ ಇನ್ನೂ ಸಖತ್ತಾಗಿ ಕಾಣ್ತಾರೆ. ಅದೇ ಥರ ತೋಟದಲ್ಲಿ ಕೂಡ ಹೂವಿನ ಗಿಡಗಳು ಫ್ಲವರ್ಸ್ ಇದ್ರೇ ತೋಟಕ್ಕೊಂದು ಅಂದ ಚಂದ ಸಖತ್ತಾಗಿ ಕಾಣುತ್ತೆ. ಹಾಗೆ ನೋಡ್ತಿದ್ದೀರಾ, ತೋಟದಲ್ಲಿ ತುಂಬ ಜಾಗ ಇರುತ್ತೆ, ಸುಮ್ಮನೆ ವೇಸ್ಟಾಗಿ ಜಾಗ ಇರುತ್ತೆ ಪ್ಲೇಸ್ಗಳು. ಆ ಪ್ಲೇಸ್ಗಳಲ್ಲಿ ಇವಾಗ ಹೂವಿನ ಗಿಡ ಹಾಕೋದ್ರೆ ತುಂಬ ಅನುಕೂಲ. ಏನಕ್ಕಪ್ಪ ಅಂದರೆ ಇವಾಗ ನೋಡಿ, ನಾವು ಹೊರಗಡೆ ತಗೋತೀವಿ ಅಂದರೆ ಹೂವನ್ನ ಈ ಮನೆ ಪೂಜೆ ಆಗುತ್ತೆ, ಇಲ್ಲ ಮನೇಲಿ ಯಾರ್ಯಾರ ಮಾಡ್ಕೋತಾರೆ, ಅಕ್ಕನ ತಂಗಿನ ತಪ್ಪರೆ ಅಮ್ಮ ಯಾರು ಮಾಡ್ಕೋತಾರೆ ಹೂವನ. ಸೊ ನಾವು ಹೊರಗಡೆ ಒಂದು ಗುಲಾಬಿ ಹೂವು ತಗೋತೀನಿ ಅಂದರೆ ಹದಿನೈದು ರೂಪಾಯಿ ಒಂದು ಹೂವು. ಸೊ ಅದ್ರ ಬದಲು ನಾವೇ ಒಂದು ಐವತ್ತು ರೂಪಾಯಿನ ತಪ್ಪರೆ ನೂರು ರೂಪಾಯಿನ ಹೂವಿನ ಗಿಡ ತಂದು ಇಟ್ಕೊಂಡ್ರೆ ಒಂದು ಐದರಿಂದ ಹತ್ತು ಇನ್ವೆಸ್ಟ್ ಮಾಡ್ಕೊಂಡು ಇಟ್ಕೊಂತಂದ್ರೆ ಮನೆಯವರು ಕೂಡ ಮಾಡ್ಕೋಬೋದು, ದೇವರು ಕೂಡ ಮಾಡಿಸ್ಬೋದು, ಜಾಸ್ತಿ ಅದನ್ನ ಮಾರು ಮಾರ್ಬೋದು, ಸೇಲು ಕೂಡ ಮಾಡ್ಬೋದು. ಸೊ ಆ
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಸೊ ಆ ಮೆಥಡಿಂದ ನಾನೇನು ಮಾಡ್ತಿದ್ದಾರೆ, ಒಂದು ಹತ್ತು ಗುಲಾಬಿ ಗಿಡ ಮತ್ತು ಕನಕಾಂಬರನೂ ಅಷ್ಟೇ. ಕನಕಾಂಬರ ನೋಡಿ, ಕನಕಾಂಬರ ತುಂಬ ಯಾವಾಗಲೂ ಕೂಡ ರೇಟ್ ಇರುತ್ತೆ ಕನಕಾಂಬರ. ಸೊ ಅದೊಂದು ಹದಿನೈದು ಇಪ್ಪತ್ತು ಗಿಡ ಖಾಲಿ ಇರೋ ಜಾಗದಲ್ಲಿ ನೀರು ಎನಿ ಟೈಮ್ ಇರುತ್ತೆ. ನೀರು ನೀರಿದ್ದಾಗ ಆ ಗಿಡಗಳು ಇಟ್ಕೊಂಬೋದ್ರೆ ಇನ್ನೊಂದು ಏನಪ್ಪ ನೆರಳು ನೋಡಿ, ಈ ಥರ ಬಯಲು ಸೀಮೆಲಿ ಇತ್ತು, ಈ ಥರ ಇದು ಈ ಥರ ಖಾಲಿ ಇತ್ತು ಪ್ಲೇಸು, ಕೋಳಿಗಳು ಕೂತು ಕೂಡ ನೆರಳಾಗುತ್ತೆ ಮರಿಗಳು ಕೂತ್ಕೊಳ್ಳೋಕ್ಕೆ. ಸೊ ಆ ಮೆಥಡಲ್ಲಿ ನಾನು ಗಿಡಗಳು ನೆಡಬೇಕಂತ ಇದ್ದೀನಿ. ಸೊ ಬನ್ನಿ ಇವಾಗ ಗಿಡ ತರಕ್ಕೆ ಹೋಗೋಣ ಇಲ್ಲಿಂದ.
ನಾನು ದೊಡ್ಡದಾಗಿ ವೀಡಿಯೋ ಮಾಡೋದು ಅಂದ್ಕೊಂಡು ಮೊಬೈಲ್ ತಗೊಂಡು ವೀಡಿಯೋ ಮಾಡ್ತೀನಿ, ಬಟ್ ಏನು ಮಾತಾಡ್ಬೇಕು ಗೊತ್ತಾಗಲಿಲ್ಲ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಅದಕ್ಕೆ ಮನೆಗೆ ಬಂದು ವಾಯ್ಸ್ ವಾಯ್ಸ್ ಕವರ್ ಕೊಡ್ತಾಯಿದ್ದೀನಿ.
ಹಾ ಹೇಳ್ರಪ್ಪ, ಹೇಳ್ರು.
ಅಲ್ಲಿಂದ ಬ ಜಸ್ಟ್ ವೀಡಿಯೋ ಮಾಡ್ಕೊಂಬಂದು ನಾನು ಬಂದಿರೋಂಥದ್ದೇ ನಮ್ಮ ನಿಯರೆಸ್ಟ್ ಇರುವಂಥ ನರ್ಸರಿ ಫಾರ್ಮ್ಗೆ. ಇದು ಇರೋದಿಲ್ಲಪ್ಪ ಅಂದರೆ ಇಲ್ವಲ್ಲ ಪಕ್ಕನೇ ಐತೆ. ಹಾಗೆ ಆವಾಗಲೇ ಹೇಳ್ದಂಗೆ ನಾನು ತೋಟ ಅಂದಮೇಲೆ ತೋಟದಲ್ಲಿ ಈ ಗಿಡ ಮರ ಹಣ್ಣು ಇಷ್ಟೇ ಅಲ್ಲ,
ಮತ್ತೇನೋ ಬೇಕು ನಿನಗೆ?
ಇದಾದಮೇಲೆ ಇನ್ನೂ ಮುಖ್ಯ ಇನ್ನೂ ಬೇಕಾಗಿರುವಂಥದ್ದು ಅಲಂಕಾರವಾಗಿ ಕಾಣಬೇಕು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಅಂದರೆ ಫ್ಲವರ್ಗಳಿರಬೇಕು, ಹೂಗಳಿರಬೇಕು. ಸೊ ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಇಲ್ಲಿ ನರ್ಸರಿಗೆ ತಗೋದಕ್ಕೆ. ಲಾಸ್ಟ್ ಟೈಮು ಒಂದಷ್ಟು ಹೂವು ಹೂವಿನ ಗಿಡ ತಗೋಗಿದೆ, ಚೆನ್ನಾಗಿತ್ತು. ಅದಕ್ಕೆ ಮತ್ತೆ ಇನ್ನೊಂದು ಸತಿ ಬಂದಿದ್ದೀನಿ. ಇವಾಗ ನಾನು ತಗೋತಿರೋದಂದಪ್ಪ ಕನಕಾಂಬರ. ಕನಕಾಂಬರ ಏನಪ್ಪ ಅಂದರೆ ಮಾರ್ಕೆಟು ಮಾಡ್ಬೋದು,
ನಮಗೆಲ್ಲ ಗೊತ್ತಾಗೋಯ್ತು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಮನೆ ಕೂಡ ಹೂವಾಗುತ್ತೆ, ಎಲ್ಲರೂ ಮಾಡ್ಕೋಬೋದು. ಅದಕ್ಕೆ ಕನಕಾಂಬರ ಅಂದರೆ ಗುಲಾಬಿ ನೋಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಗುಲಾಬಿ ಗಿಡ ತಗೋಗಿದೆ, ಗಿಡ ಗಿಡವಾಗಿ ಇದೆ, ಒಂದೇ ಒಂದು ಹೂ ಬಿಟ್ಟಿತ್ತು, ಬಿಟ್ಟು ಹೂವು ಬಿಟ್ಟಿಲ್ಲ. ಆದರೂ ಕೂಡ ಧೈರ್ಯ ಮಾಡಿ
ಬರೀ ಇಂಥದೆಯಾ.
ಮತ್ತೆ ಐದು ಗಿಡ ತಗೋಗ್ತಿದ್ದೀನಿ. ನೋಡುವ ಬಿಡ ಬಿಡುತ್ತೋ ಬಿಡುವ ಅಂದ್ಬಿಟ್ಟು. ಬನ್ನಿ, ಐದು ಗಿಡ ಎಲ್ಲ ಸೆಲೆಕ್ಟ್ ಮಾಡೋಕಾಯ್ತು, ಪ್ಯಾಕ್ ಮಾಡ್ಕೊಂಡು ತಗೊಂಡು ಹೋಗೋಣ. ನರ್ಸರಿಯಿಂದ ನಾನು ಹೂಗಳನ್ನ ತಗೊಂಡು ಕೌ ಚೀಲಕ್ಕೆ ಹಾಕೊಂಡು ತೊಗೊಂಡ್ಬರ್ತಾಯಿದ್ದೀನಿ. ಸೊ ಮನೆ ಹತ್ರ ಬಂದೆ, ಮನೆ ಹತ್ರ ಬಂದು ಜಗಲಿ ಮೇಲೆ ಇಟ್ಟೆ. ಸೈನಿಕಪ್ಪ ಅಂದರೆ ಅವ್ರು ಸ್ವಲ್ಪ ಮೇವು ತಿನ್ನಬೇಕಿತ್ತು, ನಾನು ಹೊಟ್ಟೆ ತುಂಬ ಹಸಿತಿತ್ತು, ಅದಕ್ಕೆ ತಿನ್ಕೊಳ್ಳೋಣ ಅನ್ಕೊಂಡು ತಿನ್ಕೊಂಡೆ. ತಿನ್ಕೊಂಡು ನಾನು ಹೊರಟಿದ್ದೆ ಸೀದಾ ನಮ್ಮ ತೋಟದ ಹತ್ರಕ್ಕೆ. ಆಲ್ಮೋಸ್ಟ್ ಒಂದು ತೋಟದ ಹತ್ರ ಬಂದ್ಬಿಟ್ಟಿದ್ದೀನಿ. ಇಲ್ಲಿ ಬತ್ತಿದಂಗೆ ನಾನು ಇಲ್ಲಿ ನೋಡಿ welcome ಮಾಡ್ತಿದ್ದಾರೆ ಒಬ್ಬರು. ಯಾರಪ್ಪ ಅಂದರೆ ಅದು ನಮ್ಮ ಕೆಂಚ. ಕೆಂಚ ನೋಡಿ ಯಾವ ರೀತಿ ಇದ್ದಾನೆ. ಓ, ನಾ ಬರ್ತಿದ್ದಂಗೆ ಇಲ್ಲಿ ನನ್ನ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ತೆಗಿನಂಗೆ
ನನ್ನ ಯಾರು ಕೂಡ.
ನೋಡ್ತೀರಾ, ಗಿಡ ತಂದಿದ್ದೀನಿ ನಾನು. ಇವತ್ತು ತಂದಿರೋದೇ ಬರೀ ಎರಡೇ ಥರ, ಒಂದು ಕನಕಾಂಬರ, ಒಂದು ಗುಲಾಬಿ. ಗುಲಾಬಿಲಿ ಒಂದು ಐದು ಥರ ಐದು ವೆರೈಟಿ ತಂದಿದ್ದೀನಿ. ಅದರಲ್ಲಿ ಒಂದು ಗುಲಾಬಿ ಗಿಡ ಮುರಿದೋಗಿದೆ. ಸೊ ತುಂಬ ಬೇಜಾರಾಗ್ತೈತೆ. ಇನ್ನು ನನ್ನ ತಪ್ಪದು, ಏನಕ್ಕೆ ಅಂದರೆ ನಾನು ಚೀಲದಲ್ಲಿ ಹಾಕೊಂಬಂದು ಎಲ್ಲ ಮುದ್ರಕೊಂಡು ಮುರಿದೋಗೈತೆ. ನಾನು ನೋಡ್ತಿರ್ಬೋದು ಇಲ್ಲಿ ಒಂದು ಐದು ಗಿಡ ನೆಡ್ತಾ ಇದ್ದೀನಿ ಕನಕಾಂಬರನ. ಇಲ್ಲಿ ಏನಕ್ಕಪ್ಪ ನೆಡ್ತಿದ್ದೀನಿ ಅಂದರೆ ಕನಕಾಂಬರನ ಈ ಕೋಳಿ ಮರಿಗಳು ಬಂದು ಇಲ್ಲಿ ಕೂತ್ಕೊಳ್ಳಿ ಅಂತ. ದೊಡ್ಡದಾಗ್ಬಿಟ್ರೆ ಎಲ್ಲ ಕೋಳಿಗಳು ಕೆಳಗಡೆ ಕೂತ್ಕೊಂಡು ಕಿರಿತಾ ಇರ್ತವೆ ಮರಿಗಳೆಲ್ಲ. ಸೊ ಸೇಫ್ಟಿಗೋಸ್ಕರ ಇಲ್ಲೊಂದು ಐದು ಗಿಡ, ಈ ಜಾಗ ವೇಸ್ಟ್ ಇದೆ ನೋಡ್ತಿರ್ಬೋದು, ಇದು ಈ ಜಾಗ ವೇಸ್ಟೇ. ಸೊ ಅದಕ್ಕೋಸ್ಕರ ಇಲ್ಲಿ ಒಂದು ಐದು ಗಿಡ ನೆಡ್ತಾ ಇದ್ದೀನಿ. ಇದು ಬಿಟ್ರೆ ನೆಕ್ಸ್ಟ್ ಸೆಲೆಕ್ಷನ್ ಮಾಡಿರೋ ಜಾಗ ಬನ್ನಿ ತೋರಿಸ್ತೀನಿ. ನೋಡ್ತಿರ್ಬೋದು ಇಲ್ಲಿ ಫುಲ್ಲು ಜಾಗ ವೇಸ್ಟ್ ಆಗಿದೆ, ಸುಮ್ಮನೆ ಏನೂ ಇಲ್ಲ. ಈ ವೇಸ್ಟ್ ಇರೋ ಜಾಗ ಏನಕ್ಕೆ ಖಾಲಿ ಬಿಡಬೇಕು ನೋಡಿ, ಈ ಖಾಲಿ ಸತ್ಯ ಎಲ್ಲ ಬೆಳ್ಕೊಂಡು ಇಲ್ಲಿ ಅಟ್ಲೀಸ್ಟ್ ಇಷ್ಟು ಜಾಗದಲ್ಲಿ ಒಂದು ಹತ್ತು ಗ್ರೋಸ್ ಗಿಡ ಹಿಡಿತದೆ ಈಗ ಜಾಗದಲ್ಲಿ ಹಾಕ್ಬೋದು. ಇಲ್ಲ ಒಂದು ಹತ್ತು ಒಂದು ಇಪ್ಪತ್ತು ಮೂವತ್ತು ಕನಕಾಂಬರ ಹಾಕ್ಬೋದು, ಇಲ್ಲ ಕಾಕಡ ಹಾಕ್ಬೋದು. ಸೊ ಹಾಕೊಂಡಾಗ ಮನೆಗಾರ ಆಗುತ್ತೆ, ಸೇಲರ ಸೇಲರ ಮಾಡ್ಬೋದು. ಸೊ ಆ ಪ್ಲ್ಯಾನಿಂಗ್ ನಾನು ಏನು ಮಾಡ್ತೀನಿ, ಇಷ್ಟು ಜಾಗದಲ್ಲಿ ಇಲ್ಲಿ ಗುಲಾಬಿ ಗಿಡ ನೆಡಬೇಕು. ಮತ್ತು ಇನ್ನೊಂದು ಏನಪ್ಪ ಇದು ಅಂದರೆ ಈ ಮರಿಗಳಿಗೆ ಕೋಳಿ ಸಾಕಿದಾಗ ಮ ಕೋಳಿಗಳು ಹೋಗಿ ಮರಿಗಳು ಆ ಥರ ಕೆಳಗಡೆ ಕೂತ್ಕೊಳ್ಳುತ್ತೆ, ಆರಾಮ ತುಂಬ ಬಿಸಿಲಾದ್ರು ಕೂಡ ಹೋಗಿ ನೆಲ ಹೋಗಿ ಕೂತ್ಕೊಳ್ಳುತ್ತೆ. ಆ ಒಂದು ರೀಸನ್ಗೋಸ್ಕರ ಮರಿ ಇಲ್ಲಿ ನೆಡ್ತಾ ಇದ್ದೀನಿ. ಬನ್ನಿ ಇವಾಗ ಗುಂಡಿ ತೆಗಿನ.
ನಮ್ಮ ಅಪ್ಪನ ನಾನು ಕೇಳಿದೆ ಗುಂಡು ಹೊಡಿಬೇಕಂತ. ಗುಂಡು ಹೊಡಿಬೇಕಂದ ತಕ್ಷಣ ಅವರು ನನ್ನ ಕೈಲಿ ಮಿಷಿನೇ ಕೊಡ್ತಿಲ್ಲ, ಏನಕ್ಕೆ ಅಂದರೆ ಇಲ್ಲಿ ಕಲ್ಲುಗಳು ಇದೆ ಜಾಸ್ತಿ, ಏನಾದರೂ ಪೆಟ್ಟಾಗ್ಬಿಡುತ್ತೆ ನನಗೆ ಅಂತ. ಆದರೂ ಕೂಡ ನನ್ನ ಮೇಲೆ ತುಂಬ ಲವ್ ನಮ್ಮ ಅಪ್ಪಂಗೆ ಮಾತ್ರ. ನೋಡಿ ಅವರೇ ಗುಂಡು ಹೊಡಿತಿದ್ದಾರೆ. ಸೊ ನಮ್ಮ ಅಪ್ಪ ನೋಡಿ ಕರಿತಿದ್ದೀನಿ ಹಿಂದೆ.
ನೋಡ್ತಿರ್ಬೋದು ನಮ್ಮ ಅಪ್ಪನ ಲುಕ್ ಯಾವ ರೀತಿ ಇದೆ ಅಂತ. ಸೊ ಗುಂಡಿ ಹೊಡಿತಾ ಕೂತಿದ್ದೋ ಇದು ಗುಲಾಬಿಗೆ ಮತ್ತು ಹಾಗೆ ಒಂದು ಹದಿನೈದು ಇದಕ್ಕೆ. ಅಷ್ಟರಲ್ಲಿ ಒಂದು ಫೋನ್ ಬಂತು ಸಡನ್ಲಿ, ಯಾರೋ ಒಬ್ಬರು ಬರ್ತಿದ್ದೀನಿ ಮೀಟ್ ಮಾಡಬೇಕು, ನಿಮ್ಮ ಫಾರ್ಮ್ ಹೌಸ್ ನೋಡಬೇಕು ಅಂತ. ಸೊ ಅವ್ರನ್ನ ನಾನು ನಮ್ಮ ರೂಟ್ ಗೊತ್ತಿಲ್ಲ, ಸೊ ಕರ್ಕೊಂಬರಕ್ಕೆ ಹೋಗ್ತಿದ್ದೀನಿ. ಅವ್ರು ಯಾರಪ್ಪ ಅಂದರೆ ಇಲ್ಲಿ ನಮ್ಮ ಊರು ಪಕ್ಕದವ್ರು, ನನ್ನ ಯೂಟ್ಯೂಬಲ್ಲಿ ಚಾನಲಲ್ಲಿ ವೀಡಿಯೋ ನೋಡಿ ನೋಡ್ಬಿಟ್ಟು ಕಾಲ್ ಮಾಡಿದರು, ನೋಡೋಕೆ ಬರ್ತಿದ್ದೀನಿ ಅಂತ. ಸೊ ನೋಡಿ ಅಲ್ಲಿ ಬರ್ತಿದ್ರೆ. ಸೊ ಅಲ್ಲಿಂದ ಬಂದು ತೋಟದಲ್ಲಿ ಕರ್ಕೊಂಬಂದೆ ಕರ್ಕೊಂಬಂದು ಅಪ್ಪ ಗಿಡ ನೆಡ್ತಿತ್ತು. ನಾನು ಎಲ್ಲ ಗಿಡ ತಗೋ ಕೊಟ್ಟಿದ್ದೀನಿ, ಎಲ್ಲ ಆಲ್ಮೋಸ್ಟ್ ಎಲ್ಲ ನೆಟ್ಬಿಟ್ಟಿದ್ದೆ ಅಪ್ಪ ಗಿಡಗಳನ್ನ. ನಾ ಇನ್ನೊಂದು ಉಳ್ಕೊಂಡಿದ್ದೆ ಇಲ್ಲಿ, ಇನ್ನೊಂದು ಗಿಡ ಉಳ್ಕೊಂಡಿದ್ದೆ, ಅದನ್ನು ಅವ್ರು ನೆಡ್ತಿದ್ದಾರೆ. ಸೊ ಇಲ್ಲಿಗೆ ಇನ್ನೂ ಕನಕಾಂಬರ ನೆಟ್ಟಿಲ್ಲಪ್ಪ, ಅದು ಪೆಂಡಿಂಗ್ ಉಳ್ಕೋತು. ಯಾಕೆ ಅಂದರೆ ಅವ್ರು ಬಂದಿರೋರ ಜೊತೆ ಮಾತಾಡ್ಕೊಂಡು ನಿಂತ್ಕೊಂಡು ಟೈಮ್ ಪಾಸ್ ಮಾಡ್ಬಿಟ್ಟು. ಇಷ್ಟೇ ಇವತ್ತಿನ ಕತೆ, ನಾಳೆ ಸಿಗುವ ಮತ್ತೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.